ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿ ಆಗ್ತಕ್ಕಂಥ ಸಂದರ್ಭದಲ್ಲಿ ಅಥವಾ ಆದ ನಂತರ ಯಾವ ರೀತಿಯಾದಂತಹ ವೈಫಲ್ಯತೆಗಳು ಅಥವಾ ದೋಷಗಳು ಅಂತನಾದರೂ ಕರೀರಿ ಅಥವಾ ಹಾನಿ ಅಂತನಾದರೂ ಕರೀರಿ, ಯಾವ ರೀತಿಯಾದಂತಹ ಹಾನಿಗಳು ಮನುಷ್ಯನಿಗೆ ಉಂಟಾಗ್ತಾವೆ, ಅದರಿಂದ ಯಾವ ರೀತಿಯಾದಂಥ ದುಷ್ಪರಿಣಾಮಗಳನ್ನು ಮನುಷ್ಯ ಎದುರಿಸಬೇಕಾಗುತ್ತೆ ಅದನ್ನು ಈ ವಿಡಿಯೋದಲ್ಲಿ ನೋಡೋಣ. ಯಾವೊಬ್ಬ ಮನುಷ್ಯ ಕುಂಡಲಿನಿ ಶಕ್ತಿ ಜಾಗೃತಿಯ ಸಂದರ್ಭದಲ್ಲಿ ಎಲ್ಲ ರೀತಿಯಾದಂಥ ನಿಯಮಗಳ ಪಾಲನೆಯನ್ನು ಮಾಡಿ ಸುರಕ್ಷಾ ಚಕ್ರವನ್ನು ನಿರ್ಮಾಣ ಮಾಡಿಕೊಳ್ಳದೆ ಇದ್ದಂತಹ ಸಂದರ್ಭದಲ್ಲಿ ಆತ್ಮಗಳ ಹಾವಳಿ ಆಗ್ತಕ್ಕಂಥದ್ದು ನಿಮಗೆ ಗೊತ್ತೇ ಇದೆ. ಯಾವ ರೀತಿಯಾದಂಥ ದುಷ್ಟಶಕ್ತಿಗಳು ದೇಹದಲ್ಲಿ ಸೇರಿದಂತಹ ಪಕ್ಷದಲ್ಲಿ ಆತ್ಮಗಳು ಸೇರಿಕೊಂಡ್ರೆ ಮಾನಸಿಕ ಸಮಸ್ಯೆ ಬರ್ತಕ್ಕಂಥದ್ದು, ದೇಹದಲ್ಲಿ ರೋಗ ರುಜಿನಿ ಬರ್ತಕ್ಕಂಥದ್ದು, ಜೀವನದಲ್ಲಿ ವೈಫಲ್ಯತೆಗಳನ್ನು ನೀವು ಕಾಣ್ತೀರಿ. ಅದರ ಬದಲಿಗೆ ಆ ರೀತಿಯಾದಂಥ ಯಾವುದೇ ಆತ್ಮದ ಹಾವಳಿ ಆಗಿಲ್ಲ, ದಾಳಿ ಆಗಿಲ್ಲ, ನೀವು ಸುರಕ್ಷಾ ಚಕ್ರವನ್ನು ನಿರ್ಮಾಣ ಮಾಡಿಕೊಂಡಿದ್ದೀರಾ. ಆ ಸುರಕ್ಷಾ ಚಕ್ರವನ್ನು ನಿರ್ಮಾಣ ಮಾಡಿಕೊಂಡ ನಂತರ ಪೂಜೆ ಕೈಂಕರ್ಯಗಳನ್ನು ಕೂಡ ಮಾಡ್ತೀರ. ಆ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ಹಾನಿಕಾರಕ ಪರಿಸ್ಥಿತಿ ಲಭ್ಯ ಆಗುತ್ತೆ? ಒಂದು ಸುರಕ್ಷತೆ ಇದ್ದಂತಹ ಪಕ್ಷದಲ್ಲೂ ಕೂಡ ಈ ಕುಂಡಲಿನಿ ಶಕ್ತಿ ಜಾಗೃತಿ ಆದ ನಂತರದಲ್ಲಿ ಅಥವಾ ಆಗ್ತಕ್ಕಂಥ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ದುಷ್ಪರಿಣಾಮಗಳು ಉಂಟಾಗ್ತವೆ? ಯಾವಾಗ ಜೀವ ಪ್ರತ್ಯಾಹಾರವನ್ನು ಪಾಲನೆಯನ್ನು ಮಾಡೋದಿಲ್ಲ, ಪ್ರತ್ಯಾಹಾರ ಅಂದರೆ ಆ ದೇಹ ಸಕಾರಾತ್ಮಕ ಶಕ್ತಿಯನ್ನು ಸ್ವೀಕರಿಸ್ತಾ ಇರುತ್ತೆ, ಸಕಾರಾತ್ಮಕವಾಗಿ ಬದಲಾಗ್ತಾ ಇರುತ್ತೆ, ಪೂರ್ವಜನ್ಮದ ಕರ್ಮಗಳೆಲ್ಲ ಅಶುದ್ಧಿಗಳನ್ನು ತೊಳಿತಾ ಇರುತ್ತೆ, ಅಶುದ್ಧಿ ಎಲ್ಲವನ್ನ ಹೊರಗಡೆ ಆಗ್ತಾ ಇರುತ್ತೆ, ಶೌಚಾದಿ ಮೂಲಕ ಅಥವಾ ಬೆವರಿನ ಮೂಲಕ ಅಥವಾ ಬೆವರು ಬರದೇ ಇದ್ರೆ ಹಾಗೆ ಔರ ಅಂತ ನಾವೇನು ಕರಿತೀವಿ, ಆಭಾಮಂಡಲದ ಮೂಲಕ ಹೊರಗಡೆ ಆಗ್ತಾ ಇರುತ್ತೆ. ಈ ಸಂದರ್ಭದಲ್ಲಿ ಮನುಷ್ಯ ಪ್ರತ್ಯಾಹಾರವನ್ನು ಸೇವನೆ ಮಾಡದಿದ್ರೆ, ಇದೇ ಜಾಗೃತಿಯಾಗಿರ್ತಕ್ಕಂಥ ಕಾರಣಕ್ಕೆ ಯಾವುದು ಜನ್ಮ ಜನ್ಮಾಂತರದ ಸಮಸ್ಯೆಗಳಿತ್ತು, ಜನ್ಮ ಜನ್ಮಾಂತರದ ದೋಷಗಳಿತ್ತು, ಜನ್ಮ ಜನ್ಮಾಂತರದಿಂದ ಬಂದಿರತಕ್ಕಂತಹ ಯಾವುದು ಕೊಳಕುಗಳಿತ್ತು, ಅದನ್ನು ಈ ಜನ್ಮದಲ್ಲೂ ಇರ್ತಕ್ಕಂಥದ್ದು ಏನು ಆ್ಯಡ್ ಆಗಿರುತ್ತೆ ಅದನ್ನು ಕೂಡ ಎಲ್ಲ ಕ್ಲೀನ್ ಮಾಡ್ತಾ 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 ತನ್ನನ್ನು ಶುದ್ಧಗೊಳಿಸ್ಕೊತಾ ಇರುತ್ತೆ. ಆ ಶುದ್ಧಗೊಳಿಸ್ತಕ್ಕಂತಹ ಸಕಾರಾತ್ಮಕ ಶಕ್ತಿ ಏನಿದೆ, ಆ ಶಕ್ತಿಗೆ ದೂಷಿತ ಆಹಾರ ಸೇವನೆಯನ್ನು ಮಾಡೋದ್ರಿಂದ ಈರುಳ್ಳಿ ಬೆಳ್ಳುಳ್ಳಿ ಇರ್ತಕ್ಕಂಥ ಆಹಾರಗಳು, ಹಾಗೆ ಪಾನೀಯಗಳು ಅಂದರೆ ಅದರಲ್ಲಿ ಚಿತ್ರ ವಿಚಿತ್ರವಾಗಿ ಬೇರೆ ಬೇರೆದೇನು ಸಾತ್ವಿಕವಾಗಿ ಬಳಸಿರ್ದಿರ್ತಕ್ಕಂಥದ್ದು, ವೆಜಿಟೇರಿಯನ್ ಅಲ್ಲ, ಬೇರೆ ರೀತಿಯಾಗಿ ಬಳಸಿರ್ತಕ್ಕಂಥ ಪಾನೀಯಗಳು ಅಥವಾ ಆಹಾರಗಳು, ಮಾಂಸ ಆಹಾರಾದಿ ಸೇವನೆಯನ್ನು ಮಾಡಿದಂಥ ಪಕ್ಷದಲ್ಲಿ ಏನಾಗುತ್ತೆ, ಆ ಒಂದು ಸಕಾರಾತ್ಮಕ ಶಕ್ತಿಗೆ ಅಶುದ್ಧತೆ ಉಂಟಾಗುತ್ತೆ. ಅದಕ್ಕೆ ಪ್ರತ್ಯಾಹಾರವನ್ನು ಪಾಲನೆಯನ್ನು ಮಾಡಬೇಕನ್ನ. ಯಾವಾಗ ಆ ಅಶುದ್ಧತೆ ಉಂಟಾಯಿತು ಆ ಸಂದರ್ಭದಲ್ಲಿ ಆ ಜಾಗೃತಿ ಆಗ್ತಿರ್ತಕ್ಕಂಥ ಶಕ್ತಿಯೇ ಅಶುದ್ಧವಾಗುತ್ತೆ, ರೋಗಗ್ರಸ್ತವಾಗ್ಬಿಡುತ್ತೆ. ಯಾವಾಗ ಪ್ರತ್ಯಾಹಾರವನ್ನು ಸೇವನೆ ಮಾಡೋದಿಲ್ಲ ಅಂತ ಸಂದರ್ಭದಲ್ಲಿ ಆ ಸಕಾರಾತ್ಮಕ ಶಕ್ತಿ ಏನು ಜಾಗೃತಿ ಆಗ್ತಾ ಇರುತ್ತೆ ನಿಮ್ಮಲ್ಲಿ, ಆ ಶಕ್ತಿ ಅಶುದ್ಧದಿಂದ ಕೂಡಿ ರೋಗ ರುಜಿನಗಳಿಗೆ ತುತ್ತಾಗತ್ತೆ. ಈ ಕಾರಣದಿಂದ ಏನಾಯಿತು, ಆ ಮನುಷ್ಯ ಅದೇ ರೀತಿಯಾಗಿ ಆಚರಣೆಯನ್ನು ಮುಂದುವರಿಸ್ತಾ ಇದ್ದು, ಧ್ಯಾನವನ್ನು ಕೂಡ ಮುಂದುವರಿಸ್ತಾ ಇರ್ತಾನೆ, ಪೂಜೆಯನ್ನು ಕೂಡ ಮುಂದುವರಿಸ್ತಾ ಇರ್ತಾನೆ, ಮಂತ್ರಗಳನ್ನು ಹೇಳ್ತಿದ್ರೆ ಚಕ್ರದ ಜಾಗೃತಿಗೆ ಮಂತ್ರಗಳನ್ನು ಕೂಡ ಹೇಳ್ತಾ ಇದ್ದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಆ ಅಶುದ್ಧತೆಯಿಂದ ಕೂಡಿರ್ತಕ್ಕಂಥ ಶಕ್ತಿ ನರಳ್ತಾ ಬಳಲ್ತಾ ರೋಗ ರುಜಿನಗಳಿಗೆ ಅದೇ ಸ್ವಯಂ ತುತ್ತಾಗಿ ಆಗ ಏನಾಗುತ್ತೆ, ದೇಹ ಮನುಷ್ಯನದು ಅದು ತನ್ನ ದೇಹವನ್ನು ಸಕಾರಾತ್ಮಕವಾಗಿ ಇಟ್ಕೊಳ್ಳಿಕ್ಕೆ ಸಾಧ್ಯವಾಗದೆ ಹೊರಗಡೆ ದೂಷಿತ ವಾತಾವರಣಕ್ಕೂ ಪ್ರಾಕೃತಿಕ ವಾತಾವರಣ ಏನಿರುತ್ತೆ ಆ ಪ್ರಾಕೃತಿಕ ವಾತಾವರಣವನ್ನು ಕೂಡ ಅದು ಸರಿಯಾದ ರೀತಿಯಾಗಿ ಬ್ಯಾಲೆನ್ಸ್ ಮಾಡಲಿಕ್ಕೆ ಆಗೋದಿಲ್ಲ. ಅಂದರೆ ಅದು ಪ್ರಕೃತಿಯ ಶಕ್ತಿ ಏನಿರುತ್ತೆ ಪ್ರಕೃತಿದು, ಆ ಶಕ್ತಿ ದೇಹಕ್ಕೆ ಹಾನಿ ಮಾಡದಂತೆ, ಜೀವಕ್ಕೆ ಹಾನಿ ಮಾಡದಂತೆ ತಡೆಗಟ್ಟಲು ವಿಫಲವಾಗುತ್ತೆ. ಆ ಕಾರಣದಿಂದ ಮನುಷ್ಯನಿಗೆ ಅತಿಯಾಗಿ ಚಳಿ ಬರ್ತಕ್ಕಂಥದ್ದು, ಅತಿಯಾಗಿ ಸೆಕೆ ಆಗ್ತಕ್ಕಂಥದ್ದು, ಅತಿಯಾಗಿ ಮೈ ಉರಿ ಬರ್ತಕ್ಕಂಥದ್ದು, ಅತಿಯಾಗಿ ಮೈ ಒಣಗ್ತಕ್ಕಂಥದ್ದು, ಅತಿಯಾಗಿ ಮೈ ತೇವಾಗ್ತಕ್ಕಂಥದ್ದು, ಅತಿಯಾಗಿ ಹೆದರ್ತಕ್ಕಂಥದ್ದು, ಅತಿಯಾಗಿ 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 ಏನೇನು ಸಮಸ್ಯೆಗಳು ಉಂಟಾಗ್ಲಿಕ್ಕೆ ಸಾಧ್ಯ ಇರುತ್ತೆ. ಆ ಅತಿಯಾದಂತಹ ದೇಹಕೋಶಗಳಿಗೆ ಸಂಬಂಧಪಟ್ಟಂತೆ ಬಾಧೆಗಳಾಗುತ್ತೆ. ಆ ಮನುಷ್ಯನ ಜೀವ ಏನಿದೆ ಆ ಒಂದು ಜೀವ ಅಶುದ್ಧವಾಗಲಿಕ್ಕೆ ಪ್ರಾರಂಭ ಆಗುತ್ತೆ. ಆ ಕಾರಣದಿಂದ ಮನುಷ್ಯ ಸಣ್ಣ ಒಣಕಲು ಕಡ್ಡಿಯಂತೆ ಆಗ್ತಾರೆ, ಅಥವಾ ಇಲ್ಲ ಅಂದರೆ ಊದಿಕೊಳ್ತಕ್ಕಂಥದ್ದು, ಉಸಿರು ಬುರುಡೆಯ ರೀತಿಯಾಗಿ ಮನುಷ್ಯ ಅಗಾಧ ಪ್ರಮಾಣದಲ್ಲಿ ಊದಿಕೊಳ್ತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ಕೂಡ ಆ ಶಾರೀರಿಕ ಸಮತೋಲನತೆ ಮತ್ತು ಶಾರೀರಿಕ ಆರೋಗ್ಯಪೂರ್ಣತೆ ಆ ಜೀವಕ್ಕೆ ಲಭ್ಯ ಆಗೋದಿಲ್ಲ. ಯಾವಾಗ ಜೀವ ಆ ಸ್ವಯಂ ಪ್ರಕೃತಿಯಿಂದ ಹೊರತಾಗಿ ಅನ್ಯ ಪ್ರಕೃತಿಯನ್ನು ಸ್ವೀಕರಿಸಿದೆ ಅಂದರೆ ಶರೀರದ ಒಣಗುವಿಕೆ, ಶರೀರದ ಹಿಗ್ಗುವಿಕೆ, ಅದರ ಜೊತೆಗೆ ಜೀವವೂ ಕೂಡ ಅಶುದ್ಧ, ಶಕ್ತಿಯೂ ಕೂಡ ಅಶುದ್ಧ, ಜೀವವೂ ಕೂಡ ತೊಳಲಾಡುತ್ತೆ, ಶಕ್ತಿಯೂ ಕೂಡ ತೊಳಲಾಡುತ್ತೆ, ಜೀವಕ್ಕೂ ಕೂಡ ಬಾಧೆ ಆಗುತ್ತೆ, ಈ ಶಕ್ತಿಗೂ ಕೂಡ ಬಾಧೆ ಆಗುತ್ತೆ. ಆ ಕಾರಣದಿಂದ ಏನಾಗ್ತಾನೆ ಮನುಷ್ಯ ಅವಶ್ಯವಾಗಿ ಮಾನಸಿಕ ಸಮಸ್ಯೆಗೆ ತುತ್ತಾಗ್ತಾನೆ. ಅಲ್ಲಿ ಸಕಾರಾತ್ಮಕವಾಗಿ ಉಳಿತಕ್ಕಂಥದ್ದೇನಿಲ್ಲ. ಈ ವಿಚಾರಗಳೆಲ್ಲವನ್ನು ಕೂಡ ನೀವು ಮನೆಗೆ ಹೇಳಿದ್ರೆ ಅದು ಏನು ಮಾಡ್ತಾ ಇದ್ದೀ ಅಂತ ಬೈತಾರೆ. ಯಾರನ್ನಾದ್ರೂ ಡಾಕ್ಟ್ರ್ ಕೇಳಿದ್ರೆ ಅವರಿಗೆ ಇದ್ರ ಬಗ್ಗೆ ಚಿಕಿತ್ಸೆ ಬಗ್ಗೆ ಗೊತ್ತೇ ಇರೋದಿಲ್ಲ. ಯಾರನ್ನಾದರೂ ಗುರುನ ಕೇಳಿ ಇದ್ರ ಬಗ್ಗೆ ತಿಳ್ಕೊಳ್ಳೋಣ ಮಾಡೋಣ ಅಂತ ಅಂದ್ರೆ ಅಂಥ ಸಂಪರ್ಕ ನಿಮ್ಗೆ ಸಿಗೋದಕ್ಕೆ ಬಿಡೋದೇ ಇಲ್ಲ. ಒಂದು ವೇಳೆ ಏನಾದರೂ ಕಷ್ಟಪಟ್ಟು ಸಂಪರ್ಕವನ್ನು ಸಾಧಿಸಿದ್ರು ಅದಕ್ಕೆ ಮುಂಚಿತವಾಗಿ ಅಥವಾ ಅದರ ನಂತರದಲ್ಲಿ ಮಧ್ಯದಲ್ಲಿ ಏನಾದರೂ ಮಾತನಾಡಿ ಹಾನಿ ಉಂಟು ಮಾಡ್ತಾವೆ, ಡಿಸ್ಕನೆಕ್ಟ್ ಮಾಡ್ತಾವೆ, ಅನುಕೂಲ ಆಗಲಿಕ್ಕೆ ಬಿಡೋದಿಲ್ಲ. ಒಂದು ವೇಳೆ ಅಂಥ ಗುರುಗಳು ಸಿಗೋದು ಕೂಡ ಕಷ್ಟ ಸಾಧ್ಯ ಆಗುತ್ತೆ. ಆ ರೀತಿಯಾದಂತಹ ಎಲ್ಲ ಜ್ಞಾನವನ್ನು ಬಲ್ಲಂತಹ ಕುಂಡಲಿನಿ ಶಕ್ತಿಗೆ ಜಾಗೃತಿಗೆ ಸಂಬಂಧಪಟ್ಟಂತೆ ಈ ಆಂತರಿಕ ಜ್ಞಾನವನ್ನು ಬಲ್ಲಂತಹ ಆ ಒಂದು ಫಿಸಿಕಲ್ ಗುರು, ಮನುಷ್ಯ ರೂಪದ ಗುರು ಏನು ಅವರು ಕೂಡ ಸಿಗೋದಿಲ್ಲ. ಬೇರೆ ಇನ್ಯಾವ ವಿಧಾನದಲ್ಲಿ ಪುಸ್ತಕದಲ್ಲಿ ಔಷಧಿ ಬರೆದಿಲ್ಲ, ಯಾವುದೇ ರೀತಿಯಾದಂಥ ಗಿಡಮೂಲಿಕೆಗಳು ಇದಕ್ಕಿಲ್ಲ, ಗೊತ್ತಿಲ್ಲ. ಈ ಗಿಡಮೂಲಿಕೆಗಳಿದ್ದಂತಹ ಪಕ್ಷದಲ್ಲಿ ಅದ್ರ ಬಗ್ಗೆ ತಿಳುವಳಿಕೆ ಇಲ್ಲ, ತಿಳುವಳಿಕೆ ಇರೋರು ನಿಮ್ಗೆ ಹೇಳೋದಿಲ್ಲ, ಅಥವಾ ಇದ್ದವ್ರು ಸಂಪರ್ಕಕ್ಕೆ ಬರೋದಿಲ್ಲ, ಅಥವಾ ಇದ್ದವ್ರು ನಿಮಗೆ ಏನು ವಿಷಯ ತಿಳಿಸ್ಲಿಕ್ಕೆ ನಿಮಗೆ ಅವ್ರಿಗೆ ಕಾಂಟ್ಯಾಕ್ಟೇ ಆಗೋದಿಲ್ಲ ಅಂದ್ಕೊಳ್ಳಿ. ಈ ರೀತಿ ಇದ್ದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಜೀವ ತೊಳಲುತ್ತೆ. ಯಾವುದು ಸೂಕ್ಷ್ಮ ಶರೀರ, ಹಾಗೆ ಶಕ್ತಿ ಏನಿದೆ ಆ ಶಕ್ತಿಯು ಕೂಡ ಮೇಲೆ ಏಳುವಾಗ ಏಳುವಾಗ ಇರ್ತಕ್ಕಂಥದ್ದೆಲ್ಲ ಧೂಳು ಇತ್ಯಾದಿ ಎಲ್ಲ ಕೊಡುತ್ತಾ ಇದೆ. ಆದರೂ ಕೂಡ ಅದ್ರ ಮೇಲೆ ರಾಶಿ ರಾಶಿ ಟನ್ಗಟ್ಟಲೆ ಏನನ್ನು ಸುರಿಲಾಗ್ತಾ ಇದೆ, ಮರಳನ್ನು, ಕಪ್ಪು ಮಸಿಯನ್ನು, ಧೂಳನ್ನು ಸುರಿಯಲಾಗ್ತಾ ಇದೆ. ಅದು ಯಾವುದ್ರ ಮೂಲಕ? ಆಹಾರ ಸೇವನೆಯ ಮೂಲಕ, ಮಾತು, ಅಶುದ್ಧ ಮಾತುಗಳ ಮೂಲಕ, ಅಶುದ್ಧ ಆಚರಣೆಗಳ ಮೂಲಕ, ಅಶುದ್ಧ ಕಾರ್ಯಗಳ ಮೂಲಕ, ಅಶುದ್ಧ ಯೋಚನೆಗಳ ಮೂಲಕ, ಅಶುದ್ಧ ಜನರ ನಡೆ ನುಡಿಯ ಸಂಪರ್ಕದ ಮೂಲಕ, ಅಶುದ್ಧ ಜಾಗಗಳ ಮೂಲಕ ಏನಾಗ್ತಾ ಇದೆ, ಅದ್ರ ಮೇಲೆ ಒಂದು ಟನ್ನುಗಟ್ಟಲೆ ಧೂಳನ್ನು ಸುರಿದಂತೆ, ಒಂದು ಟನ್ನುಗಟ್ಟಲೆ ಮಸಿಯನ್ನು ಸುರಿದಂತೆ ಆಗ್ತಾ ಇರುತ್ತೆ. ಈ ರೀತಿ ಆದಾಗ ಏನಾಗುತ್ತೆ, ಆ ಶಕ್ತಿ ಸಕಾರಾತ್ಮಕವಾದಂತಹ ಬೆಳವಣಿಗೆಯನ್ನು ನಿಮ್ಮಲ್ಲಿ, ನಿಮ್ಮ ದೇಹದಲ್ಲಿ, ಸೂಕ್ಷ್ಮ ಶರೀರದಲ್ಲಿ ಮತ್ತು ನಿಮ್ಮ ಕಾರಣ ಶರೀರದಲ್ಲಿ ಆ ಹೇರಳವಾಗಿ ಸಕಾರಾತ್ಮಕತೆಯನ್ನು ಉತ್ಪನ್ನ ಮಾಡುವುದರ ಬದಲಿಗೆ ಅದೇ ಕೃಶವಾಗ್ತಕ್ಕಂಥದ್ದು, ದೂಷಿತವಾಗ್ತಕ್ಕಂಥದ್ದು, ಹಾನಿಗೆ ಒಳಗಾಗ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಮನುಷ್ಯನ ಮೇಲ್ಮುಖದ ಅಂದರೆ ಭೌತಿಕ ಜೀವನವೂ ಕೂಡ ಹಾನಿಗೊಳಗಾಗುತ್ತೆ, ಹಾಗೆ ದೇಹವೂ ಕೂಡ ಹಾನಿಗೊಳಗಾಗುತ್ತೆ. ಬುದ್ಧಿಮಂಡಲದ ಮಂಡಲಗಳ ಕ್ಷೇತ್ರಗಳೇನಿರ್ತಾವೆ, ಎಲ್ಲ ಲೋಕಗಳಿಗೂ ದ್ವಾರಗಳಿರ್ತಾವೆ, ಆ ದ್ವಾರಗಳು ಮುಚ್ಚಿಕೊಂಡಿರ್ತಾವೆ, ಅದನ್ನು ತೆರೀಲಿಕ್ಕೂ ಆಗೋದಿಲ್ಲ, ಮತ್ತು ಅದರ ಒಂದು ಫಲಪ್ರದಗೊಳಿಸ್ಲಿಕ್ಕೂ ಆಗೋದಿಲ್ಲ. ಹಾಗೆಯೇ ಆ ಬಾಗಿಲುಗಳು, ಕಬ್ಬಿಣದ ಬಾಗಿಲಿದ್ದಂತಹ ಪಕ್ಷದಲ್ಲಿ ಅದಕ್ಕೆ ಗಿರ್ಲಿಡಿದ್ರೆ, ತುಕ್ಕಿಡಿದ್ರೆ ಅದು ಹೇಗೆ ತೆಗಿಲಿಕ್ಕಾಗೋದಿಲ್ಲ, ಹಂತ ಹಂತವಾಗಿ ಅದು ಮುರಿದೋಗುತ್ತೆ, ನಷ್ಟವಾಗುತ್ತೆ. ಅದೇ ರೀತಿಯಾಗಿ ಜೀವಗಳಿಗೆ ಇರ್ತಕ್ಕಂತಹ ಈ ಕುಂಡಲಿನಿ ಶಕ್ತಿ ಜಾಗೃತಿಯಿಂದ ಲಭ್ಯವಾಗ್ತಕ್ಕಂಥ ಅನ್ಯ ಲೋಕಗಳ ಸಂಪರ್ಕಗಳೇನಿದ್ದಾವೆ, ಆ ಸಂಪರ್ಕಗಳು ಕಡಿತವಾಗುತ್ತೆ. ಆ ಬಾಗಿಲು ತುಕ್ಕು ಹಿಡಿದು ಮುರಿದು ಹೋದಂತೆ ಆ ಜೀವದಲ್ಲಿ ಶಕ್ತಿ ಪ್ರಾಬಲ್ಯತೆ ಕುಂಠಿತವಾಗಿ ಲೋಕ ಲೋಕಗಳಿಗೆ ಸಾಕ್ತಕ್ಕಂತಹ, ಲೋಕ ಲೋಕಗಳನ್ನು ತಲುಪ್ತಕ್ಕಂತಹ ಆ ಜ್ಞಾನ ಆ ವಿಭಾಗದ ಸ್ಥಿತಿ ಏನಿರ್ತಾವೆ, ದ್ವಾರಗಳೇನಿರ್ತಾವೆ, ಹಾಗೆಯೇ ಆ ಸಾಗಲಿಕ್ಕೆ ಇರ್ತಕ್ಕಂಥ ದಾರಿಗಳೇನಿರ್ತಾವೆ, ಆ ದಾರಿಗಳಿಗೆ ಅಡಚಣೆ ಆಗುತ್ತೆ. ಯಾವಾಗ ಈ ರೀತಿಯಾಗಿ ಕುಂಡಲಿನಿ ಶಕ್ತಿಯ ವೈಪರೀತ್ಯದಿಂದ ದೇಹದಲ್ಲಿ, ಬುದ್ಧಿಯಲ್ಲಿ, ವಿಚಾರದಲ್ಲಿ, ಕಾರ್ಯದಲ್ಲಿ ವೈಪರೀತ್ಯಗಳು ಉಂಟಾಗ್ತಾವೆ, ಆ ಸಂದರ್ಭದಲ್ಲಿ ಆತ್ಮಶಕ್ತಿ ಕುಗ್ಗುತ್ತಾ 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 ಹಾನಿಕಾರಕ ಕಾರ್ಯಗಳು ಯಾರು ಎದುರಿಗಿರ್ತಕ್ಕಂಥವ್ರು ಮನುಷ್ಯರು ಮಾಡ್ಬೋದು, ಬೇರೆಯವ್ರು ಮಾಡ್ಬೋದು, ಪ್ರಕೃತಿ ಮಾಡ್ಬೋದು, ಆತ್ಮಗಳೇ ನಿಮ್ಮ ಮೇಲೆ ದಾಳಿ ಮಾಡ್ಬೋದು. ಅಂತ ಸಂದರ್ಭದಲ್ಲಿ ಆ ಜೀವ ತನ್ನನ್ನು ತಾನು ಉಳಿಸ್ಕೊಳ್ಳಿಕ್ಕೆ ಕಷ್ಟ ಸಾಧ್ಯ ಆಗುತ್ತೆ. ದೂಷಿತ ಕಾರ್ಯಗಳು, ದೂಷಿತ ಆಚರಣೆಗಳು, ದೂಷಿತವಾದಂತಹ ಇನ್ನೂ ದೊಡ್ಡ ಮಟ್ಟದ ಸಮಸ್ಯೆಗಳಿಗೆ ಸಿಲುಕಿ ಆ ಜೀವದ ಕಾರ್ಯಗಳು ಅಶುದ್ಧವಾಗ್ತಾವೆ, ಪಾಪಕೃತ್ಯಗಳು ನಿರ್ಮಾಣ ಆಗ್ತಾವೆ. ಹೀಗೆ ಒಳ್ಳೆಯವರು ಕೂಡ ಸಕಾರಾತ್ಮಕ ಆಚರಣೆಯನ್ನು ಏನು ಕೈಗೊಳ್ಳಬೇಕು, ಉತ್ತಮವಾಗಿ ನಡೀಬೇಕು ಅಂತ ಪ್ರಯತ್ನವನ್ನು ಮಾಡ್ತಾರೆ ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ. ಅಂತಹ ಸಂದರ್ಭದಲ್ಲಿ ಈ ಒಂದು ತೊಡಕುಗಳು, ಆಹಾರ, ಯಮ, ನಿಯಮ, ಪ್ರತ್ಯಾಹಾರ, ಪ್ರಾಣಾಯಾಮ, ಹಾಗೆ ಆಸನ, ಈ ರೀತಿಯಾದಂತಹ ಮೂಲಭೂತ ಅಭ್ಯಾಸಗಳನ್ನು ಮಾಡದಿದ್ದಂತಹ ಪಕ್ಷದಲ್ಲಿ ಇಂತಹ ಆಂತರಿಕ ಮತ್ತು ಬಾಹ್ಯ ಮಟ್ಟದ ಸಮಸ್ಯೆಗಳು ಉತ್ಪನ್ನವಾಗಿ ದೇಹದಲ್ಲಿ ವಿಪರೀತವಾಗಿ ವಿಕಾರತೆ ರೂಪವನ್ನು ಕಾಣ್ತೇವೆ. ಸಣ್ಣ ಆಗ್ತಕ್ಕಂಥದ್ದು ಇಲ್ಲ ದಪ್ಪವಾಗಿ ಊದ್ಕೊಳ್ತಕ್ಕಂಥದ್ದು. ಅದಕ್ಕೆ ಯಾವುದೇ ಔಷಧಿಯನ್ನು ತಗೊಂಡ್ರೂ ಕಡಿಮೆ ಆಗೋದಿಲ್ಲ, ಯಾವುದೇ ರೀತಿಯಾದಂಥ ಚಿಕಿತ್ಸೆ ಮಾಡ್ತೀವಿ ಅಂದರೂ ಕೂಡ ಸಹಾಯ ಆಗೋದಿಲ್ಲ. ಏಕೆಂದರೆ ಅದಕ್ಕೆ ಬೇಕಾದಂಥ ಚಿಕಿತ್ಸೆ ಈ ಒಂದು ಅಂಶಗಳು ಯಾವುದು? ಯಮ, ನಿಯಮ, ಪ್ರಾಣಾಯಾಮ, ಪ್ರತ್ಯಾಹಾರ, ಆಸನ, ಭಗವಂತನ ಸ್ಮರಣೆ, ಭಕ್ತಿ, ಪೂಜೆ, ಜಪ, ತಪ, ಶುದ್ಧತೆಯೊಂದಿಗೆ ನಡೆದಂತಹ ಪಕ್ಷದಲ್ಲಿ ಇಂಥ ಸಮಸ್ಯೆಗಳಿಗೆ ಪರಿಹಾರ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂಥ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೃತಿಗೊಂದು ಮಾಕಿಗೆ ಇಟ್ಕೊಳ್ಳೋದು, ಧ್ಯಾನವನ್ನು ಮಾಡ್ತಕ್ಕಂಥ ಜಾಗಗಳಾಗಿರ್ಬೋದು, ಮನೆಗಳಾಗಿರ್ಬೋದು, ಅವಶ್ಯವಾಗಿ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಹಾಕಿ ಯಾವ ರೀತಿಯಾದಂಥ ಒಂದು ಪ್ರಾಕೃತಿಕ ಸಕಾರಾತ್ಮಕ ವಾತಾವರಣ ನಿಮಗೆ ಲಭ್ಯ ಆಗುತ್ತೆ. ಇದು ತಂತ್ರಮಂತ್ರ ಬಾಧೆಯನ್ನು ನಿವಾರಣೆ ಮಾಡೋದು ಮಾತ್ರ ಅಲ್ಲದೆ ಸಕಾರಾತ್ಮಕ ಶಕ್ತಿಯನ್ನು ಮನೆಗೆ ಸೆಳೀತಕ್ಕಂಥದ್ದು, ಸಕಾರಾತ್ಮಕ ವಾತಾವರಣವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು, ಮನಗಳಲ್ಲಿ ಮನುಷ್ಯರಲ್ಲಿ ಒಂದು ಪ್ರೀತಿ, ವಿಶ್ವಾಸ, ಆ ಒಂದು ಸಹಬಾಳ್ವೆಯನ್ನು ಉಂಟು ಮಾಡ್ತಕ್ಕಂಥ ಕಾರ್ಯವನ್ನು ಇದು ಮಾಡುತ್ತೆ. ಈ ಧೂಪದ ಪೌಡರನ್ನು ನೀವು ಹಾಕೊಳ್ಳೋದ್ರಿಂದ ತಂತ್ರಮಂತ್ರ ಬಾಧೆಗಳನ್ನ ನಿವಾರಣೆ ಮಾಡ್ಬೋದು, ಆತ್ಮದ ಹಾವಳಿಯನ್ನು ದೂರೀಕರಿಸ್ಬೋದು, ಮನೆಯನ್ನು ಶಾಂತ ವಾತಾವರಣವಾಗಿರಿಸ್ಬೋದು, ಎಲ್ಲ ಕಾರ್ಯಗಳಲ್ಲಿ ಯಶಸ್ಸಿಗೆ ಎಲ್ಲ ಜನರ ಬುದ್ಧಿಮಟ್ಟವನ್ನು ಸುಧಾರಿಸಲು ಕೂಡ ಇದು ಸಹಕಾರಿಯಾಗುತ್ತೆ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದಾಗಿದೆ. ಆತ್ಮದಿಂದ ಉಂಟಾಗಿರ್ತಕ್ಕಂಥ ರೋಗ ರುಜಿನಗಳ ನಿವಾರಣೆಗೆ ಈ ಆಯಿಲನ್ನು ಬಳಸ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ನೀವು ಮನೆಯಲ್ಲಿ, ಅಂಗಡಿಗಳ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೋದ್ರಿಂದ ನಿಂತೋಗಿರ್ತಕ್ಕಂಥ ವ್ಯವಹಾರಗಳು ಕೂಡ ಪ್ರಾರಂಭ ಆಗ್ತಾವೆ. ತಂತ್ರಮಂತ್ರದಿಂದ ಬಾಧೆಗೊಳಗಾಗಿರ್ತಕ್ಕಂತಹ ವ್ಯವಹಾರಗಳು ಕೂಡ ಚೆನ್ನಾಗಾಗ್ತವೆ. ಹಾಗೆ ವ್ಯವಹಾರದಲ್ಲಿ ಪ್ರಗತಿ ಇಲ್ಲ, ಹಣಕಾಸಲ್ಲಿ ಅನುಕೂಲ ಇಲ್ಲ ಅಂದರೂ ಕೂಡ ಇದು ನಿರಂತರವಾಗಿ ನೀವು ಬಳಕೆ ಮಾಡೋದ್ರಿಂದ ಅನುಕೂಲ ಆಗ್ತಾ ಬರುತ್ತೆ. ಈ ರೀತಿಯಾಗಿ ಇದರ ಸದುಪಯೋಗವನ್ನು ಪಡೆದುಕೊಳ್ಬೋದು. ಯಾರಿಗೆ ಹೊಟ್ಟೆಗೆ ಮದ್ದು ಹಾಕಿದ್ದಾರೆ ಅಂತ ಸಮಸ್ಯೆ ನಿವಾರಣೆಗೆ ಔಷಧಿ ಇದೆ, ಅದರ ಆಸಕ್ತರು ಇದರ ಸದುಪಯೋಗ ಪಡೆಯಬಹುದು. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕಾಂಗ ಸಮಸ್ಯೆ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿನಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಹಾಗೆಯೇ ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ, ಹಾಗೆಯೇ ವಿಜಯದುರ್ಗ ಅಪರಾಜಿತ ಚಾನಲ್ ಕೂಡ ವೀಕ್ಷಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.